ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಒನ್ ಡೇ ರ್ಯಾಂಡಮ್ ವೀಡಿಯೋ ಆಗಿರುತ್ತೆ. ಯಾರೆಲ್ಲ ಇದೇ ಫಸ್ಟ್ ಟೈಮ್ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಎಲ್ಲರನ್ನೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಾಡೋದ್ರಿಂದ ನೀವುಗಳು ನನಗೆ ಸಾಕಷ್ಟು ಉಪಯೋಗ ಆಗುತ್ತೆ. ಹಾಗೆ ಇಲ್ಲಿ ನಮ್ಮ ಅತ್ತೆ ಸೊಪ್ಪು ಸೋಸ್ತಿದ್ದಾರೆ. ಅಂದರೆ ನಾನು ಹೇಳ್ತಿದ್ದೀನಿ, ನೆಕ್ಸ್ಟು ನಮ್ಮ ಆಂಟಿ ಮಗ ಅವ್ನು ನಾನು ಹೇಳ್ತೀನಿ ಕಣತ್ತೆ ಅಂದಿದ್ದಾನೆ. ಅವನ ವಾಯ್ಸಲ್ಲಿ ಕೂಡ ಸೇಮ್ ಡೈಲಾಗ್ಸ್. ಇವಳು ಭೂಮಿ, ಅವಳು ಸೀತೆ ಮನೆ ಆಟ ಒಬ್ಬಳೇ ಆಡ್ತಾಯಿದ್ಲು. ಹಾಗೆ ನಾನು ಹುರುಳಿ ಕಾಳು ಸೋಸ್ಕೊತಾ ಇದ್ದೆ. ಮಧ್ಯಾಹ್ನದ ಊಟಕ್ಕೆ ಹುರುಳಿ ಉಪ್ಪು ಸಾಂಬಾರು ಮಾಡಿ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋದ ಅಂತ ಹೇಳಿ.
ಇದು ನಮ್ಮ ಕೋಳಿ ರಾಗಿ ಹಾಕ್ತವಳೆ. ಇದು ನಮ್ಮ ಅಜ್ಜಿ ಸೊಪ್ಪು ಸೋಸ್ತೈತೆ. ಇದು ನಮ್ಮ ಭೂಮಿಕಾ ಹಳಿ ಮನೆಗಳು ಆಡ್ತಿದ್ದಾಳೆ. ನಮ್ಮ ಅತ್ತೆ ಉಳ್ಳಿ ಸೋಸ್ತೈತೆ. ನಮ್ಮ ಪಿಂಕಿನೂ ಉಳ್ಳಿ ಸೋಸ್ತವಳೆ.
ಇದು ಭಾನುವಾರದ ಹೋಳಿ ಹಬ್ಬದ ವಿಡಿಯೋ ಆಗಿರುತ್ತೆ.
ಹೋಳಿ ಹಬ್ಬದ ಶುಭಾಶಯಗಳು.
ಅಂದರೆ ಬಣ್ಣ ಎಲ್ಲರೂ ಅವ್ರಿಗೆ ಅಂದರೆ ಇವಳು ಹಚ್ತಾ ಇದ್ದಾಳಲ್ವ, ಅವಳು ದೊಡ್ಡವಳು ಅಕ್ಕ ಅವಳು. ನೆಕ್ಸ್ಟ್ ಒನ್ ಇವಳು ತಂಗಿ ಭೂಮಿಕಾ ಅಂತ, ಅವನು ತರುಣ ಲಾಸ್ಟ್ ಒನ್ನು. ಎಲ್ಲರೂ ಒಬ್ರಿಗೊಬ್ರು ಬಣ್ಣ ಹಚ್ಕೊಂಡು ಆನಂತರ ಫುಲ್ ಎಂಜಾಯ್. ಎಷ್ಟು ಖುಷಿ ಖುಷಿಯಾಗಿ ಆಟ ಆಡಿದ್ರು ಅಂದರೆ ನಾವು ಏನೇ ಆಟ ಆಡಿದ್ರೂ ಆ ಮಕ್ಕಳು ಖುಷಿ ಮುಂದೆ ಏನೂ ಇಲ್ಲ ಅಲ್ವಾ. ನಲ್ಲಿ ನೀರು ಬಂದ ತಕ್ಷಣ ನಾವು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಬಿಸಿಲಿನಲ್ಲಿ. ಬಣ್ಣ ಎಲ್ಲನೂ ಒಂದು ಬಕೆಟ್ಗೆ ಫುಲ್ ಹಾಕ್ಕೊಂಡು ಅದಕ್ಕೆ ಅಂದರೆ ಅಲ್ಲಿ ಉಂಡೆ ಉಂಡೆ ಹಂಗಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒಡೆಸ್ಕೊಂಡು ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಹಾಕಿ, ಅಂದರೆ ಇನ್ನೂ ಕಲರ್ ಬರಲಿ ಇನ್ನೂ ಕಲರ್ ಬರಲಿ ಅಂತ ಹೇಳಿ ಬಣ್ಣ ಹಾಕ್ತಾನೇ ಇದ್ದರು. ಅದಾದಮೇಲೆ ಏನಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹೂವು ಎಲ್ಲನ ಹಾಕಿ ಬಣ್ಣ ಎಲ್ಲ ಅಂದರೆ ನೀಟಾಗಿ ಉಂಡುಂಡೆ ಥರನೇ ಇದ್ದರೆ ಅದು ಚೆನ್ನಾಗಿರಲ್ಲ ಅಂತ ನೀಟಾಗಿ ಉಂಡೆ ಎಲ್ಲ ಒಡೆದು ಆನಂತರ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೂವು ಎತ್ಕೊಂಡು, ಅಂದರೆ ಅವರು ಜಗಳ ಆಡ್ತಾರೆ, ಅದಕ್ಕೆ ಎಲ್ಲರೂ ಸೇಮ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅದಕ್ಕೆ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟಿದ್ವಿ ನಾವು. ಹೂವೆಲ್ಲನೂ ಹಾಕ್ಕೊಂಡು ಅದಾದಮೇಲೆ ಒಂದೊಂದು ಲೋಟ ತಗೊಂಡು ಎಲ್ಲರೂ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಒಬ್ಬೊಬ್ರಿಗೆ ಎರಚ್ಕೊಂಡು ಇವನು ನೆಕ್ಸ್ಟು ನೆಕ್ಸ್ಟು ಅಲ್ಲಿ ನಮ್ಮತ್ತೆ ಲೋಟ ಬೀಳ್ಕೊಡೋ ತನಕ <laughs> ಇದು ಮಾಡ್ಕೊಂಡು ಕೂತಿದ್ದ ಕಾಯ್ಕೊಂಡು ಕೊಡೋಜ್ಜಿ ಬೇಗ ಅಂತ. ಅದಾದಮೇಲೆ ಎರ್ಚಾಡ್ಕೊಂಡ್ರು ಈ ಥರ. ಅದಾದಮೇಲೆ ಮನೆ ಅಂದರೆ ಫುಲ್ಲು ಇದು ನಮ್ಮ ಅತ್ತೆ ಅಲ್ಲಿ ಕೂತಿದ್ರಲ್ವ, ಅವರಿಗೆಲ್ಲ ಆರಿಸ್ತಾ ಇರ್ತಾರೆ ಅಂತ ಹೇಳಿ ನನಗೆ ಆರುತ್ತೆ ಸೈಡು ಹೆಂಗಾರ ಆಟ ಆಡ್ಕೊಳ್ಳಿ ಅಂತಂದರು. ಅದಾದಮೇಲೆ ಬಕೆಟ್ ತೊಗೊಂಡೋಗಿ ಅಷ್ಟು ದೂರದಲ್ಲಿ ಇಟ್ಕೊಂಡು ಪುನಃ ಅದೇ ಥರ ಆಡ್ತಾಯಿದ್ರು. ಏಯ್ ಸಖತ್ತಾಗೈತೆ ಕಣತೆ, ಇನ್ನೊಂದು ಸಲ ಮಾಡಿಸಿ ಅಂದ್ಕೊಂಡು. ನೋಡಿ ದೂರ ಒಂದು ಸ್ವಲ್ಪ ಕರ್ಕೊಂಡೋಗ್ಬಿಟ್ಟೆ, ಹೆಂಗಾದರೂ ಆಡ್ಕೊಳ್ಳಿ ಅಂತ. ಅಷ್ಟೇ, ಏನು ಮಾಡಿಲ್ಲ. ಹಂಗೆ ಎರಚಾಡ್ಕೊಂಡು ಬಣ್ಣ ಮುಖಕ್ಕೆ ಬಳ್ಕೊಂಡು ಪುನಃ ತಟ್ಟೆ ತಗೊಂಡು ಬಣ್ಣ ಎಲ್ಲ ಏನು ಹಾಕೊಂಡಿರ್ಲಿಲ್ಲ ಅಲ್ಲಿ. ಪುನಃ ಇನ್ನೊಂದು ಸಲ ಮುಖಕ್ಕೆಲ್ಲ ಬಳ್ಕೊಂಡು ನೀರಿರೋ ತನಕ. ಆಮೇಲೆ ಏನಂದರೆ ಅವರು ಇನ್ನೊಬ್ರಿಗೆ ಎರಚೋದಕ್ಕಿಂತ ಅವ್ರಿಗೆ ಅವ್ರವರೇ ಎರಚ್ಕೋತಾ ಇದ್ರು, ನೀವೇನು ಎರಚೋದು ನನಗೆ, ನಾನೇ ಎರಚ್ಕೋತೀನಿ ಅಂತ. ಎಲ್ಲ ಮುಗಿಯೋ ತನಕ, ಅಂದರೆ ನೀರಿತ್ತು, ನೀರು ಖಾಲಿ ಆಗೋ ತನಕ ಎರಚಾಡ್ಕೊಂಡ್ರು. ಅದೊಂದು ಬಕೆಟ್ ನೀವು ಹೆಂಗಾದರೂ ಮಾಡ್ಕೊಳ್ಳಿ ಅಂತ ಕೊಟ್ಬಿಟ್ಟಿದ್ವಿ ನಾವು. ಜಗಳ ಆಡ್ಕೊಳ್ಳೋರು. ಅದಾದಮೇಲೆ ಅವನು ತರು ಇದನ್ನೆಲ್ಲ ಅವ್ನು ನೋಡ್ಕೊಳ್ಳಿ. ಅವನು ಏನಂದರೆ ಬೇರೆಯವ್ರಿಗೆ ಹಾಕಲ್ಲ, ಅವ್ನಿಗೆ ಅವನೇನೆ ಹಾಕೊತಿದ್ದ. ಓ ಅಂದ್ಕೊಂಡು ಆಮೇಲೆ ಸುಮ್ಮನೆ ಆಗ್ಬಿಟ್ವಿ, ಹೆಂಗಾರು ಎಂಜಾಯ್ ಮಾಡ್ಕೊಳ್ಳಿ ಅಂತೇಳಿ ನಾವು. ಏನು ಜಾಸ್ತಿ ಹೊತ್ತು ಆಟ ಆಡೋದಕ್ಕೆ ಬಿಡಲಿಲ್ಲ ಮಾತ್ರ ನಾವು. ಅದೊಂದು ಬಕೆಟ್ ಖಾಲಿ ಆಗೋ ತನಕ ಮೂರು ಜನನೂ ಎರಚಾಡ್ಕೊಂಡ್ರು. ಆನಂತರ ಸಾಕು ಬನ್ರಪ್ಪ, ಆಮೇಲೆ ಬೇಸಿಗೆ ಅಲ್ವಾ, ತಣ್ಣಗೆ ಆಗ್ಬೋದು ಅದೊಂದು ಟೈಮ್ಗೆ, ಆಮೇಲೆ ಹುಷಾರು ತಪ್ಪಿ ಮಲ್ಕೊಂಡ್ರೆ ಕೆಮ್ಮು ನೆಗಡಿ ಜ್ವರ ಬಂದುಬಿಟ್ರೆ ಅಂತೇಳಿ ಸ್ಟಾಪ್ ಮಾಡಿಸಿದ್ವಿ. ಅದಾದಮೇಲೆ ಅಲ್ಲಿ ತಟ್ಟೆಲಿ ಬಣ್ಣ ಇತ್ತಲ್ವ, ಅದನ್ನು ಎತ್ಕೊಂಡು ಎಲ್ಲ ನೀಟಾಗಿ ಬಳ್ಕೊಂಡ್ರು. ಅಂದರೆ ಆ ಬಕೆಟ್ ನೀರೆಲ್ಲ ಖಾಲಿ ಆದಮೇಲೆ ಈ ಥರ ಬಣ್ಣ ಆಡ್ಕೊಂಡಿದ್ದು. ಲಾಸ್ಟಲ್ಲಿ ನಾವು ಯಾವ ಥರ ಕಾಣಿಸ್ತಿದ್ದೀವಿ ಅಂತ ಅವರೇ ಕೇಳಿ ವಿಡಿಯೋ ಮಾಡಿಸ್ಕೊಂಡಿದ್ದಿದ್ದು. ಅವನೇ ಬಣ್ಣ ಸವರಿತಿದ್ದದು ಅವಳಿಗೆ. ಅದಕ್ಕೆ ನೋಡತ್ತೆ ಯಾವ ಥರ ಬೀಳ್ತಿದ್ದೀನಿ ಅಂತ ಹಂಗೆ ಕಿವಿ ಎಲ್ಲ ಎಳೆದು ಹಿಂಗೆ ತೋರಿಸ್ಕೊಡ್ತಾ ಇದ್ದ. ಇದು ಪಿಂಕು ಅವಳಿಗಷ್ಟೇ ಆಗಿತ್ತು. ಪಾಪ ಇವಳಿಗೆ ಜಾಸ್ತಿ ಅಂದರೆ ಅವಳನ್ನ ಬಿಡ್ದಾನೆ ಅಂದರೆ ಅವಳು ನೀರು ಜಾಸ್ತಿ ಚೆನ್ನಾಗಿ ಹಾಕ್ತಾಯಿದ್ಲಲ್ವ, ನನಗೆ ನೀರು ಹಾಕಿದ್ದೆ ಅಲ್ವಾ ಅಂತ ಹೇಳಿ ಚೆನ್ನಾಗಿ ಮೆತ್ತಿದ್ಲು. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ವ ಅವಳು ಆ ಥರ ಬಣ್ಣ ಆಗಿರೋದಕ್ಕೆ. ಅದಾದಮೇಲೆ ಹಿಂಗೆ ಅವ್ರವರೇ ಸ್ನಾನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು, ಉಜ್ಕೊಂಡು ಬಣ್ಣ ಎಲ್ಲ ಹೋಗೋ ಥರ. ಅಂದರೆ ಅವ್ರವ್ರಿಗೆ ಎಲ್ಲೆಲ್ಲಿ ಬಣ್ಣ ಆಗಿದೆ ಅಂತ ಆಮೇಲೆ ಗೊತ್ತಾಗಲಿಲ್ಲ ಅಲ್ವಾ ಅವ್ರಿಗೆ. ಅವ್ರೇನು ಮಾಡಿದ್ರು ಅದಕ್ಕೆ ಒಬ್ರಿಗೊಬ್ರು ಬಣ್ಣ ಹೋಗೋ ಥರ ತೀಡ್ಕೊಂಡು ಸ್ನಾನ ಮಾಡಿಕೊಂಡ್ರು. ಫಸ್ಟು ಟ್ರೈ ಮಾಡಿದ್ರು, ಇಲ್ಲ ನಮಗೆ ನಾವು ತೊಳ್ಕೊಂಡು ಫಸ್ಟು ಬಟ್ಟೆ ಚೇಂಜ್ ಮಾಡ್ಕೋತೀವಿ ಅನ್ನೋ ಥರ. ಅದಾದಮೇಲೆ ಇಲ್ಲ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ನಲ್ಲಿ ನೀರೇ ಬರ್ತಾಯಿತ್ತಲ್ವ, ತಣ್ಣೀರೇ ಸಾಕು ನನಗೆ, ಬಿಸಿನೀರೇನು ಬೇಡ ಅಂತ ಹೇಳಿ ತಣ್ಣೀರಲ್ಲೇ ಇದು ಮಾಡಿಕೊಂಡ್ರು. ಇವಳು ಪಾಪ ಜಾಸ್ತಿ ಬಣ್ಣ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಇವಳಿಗೆ, ಇವಳು ಸ್ನಾನ ಮಾಡೋಷ್ಕೊಳ್ಳೋದ್ರಲ್ಲಿ. ನೀಟಾಗಿ ಬಣ್ಣ ಎಲ್ಲ ಹೋಗೋ ಥರ ಪಿಂಕು ಉಜ್ಜಿ ಕೊಡ್ತಾ ಇದ್ಲು ಅವಳಿಗೆ. ಇಲ್ಲೆಲ್ಲ ಆಗೈತೆ, ಕಿವಿ ಹತ್ರ ಎಲ್ಲ ಹಾಕ್ಬಿಟ್ಟಿದ್ದ. ಹೋಗೋದೇ ಅವಾಗ. ಅಂದರೆ ನಾವು ಬೈದರೆ ಇದು ಯಾಕೆ ತರು ಹಿಂಗೆ ಮಾಡಿದಿ ಅಂತ, ಅದೇ ಆಡೋ ಜೋಶಲ್ಲಿ ಹೆಂಗತೆ ಗೊತ್ತಾಯ್ತದೆ, ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಹಿಂಗೆ ನೀಟಾಗಿ ತೊಳ್ಕೊತಾ ಇದ್ವಿ. ಅಂದರೆ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಇದು ಮಾಡ್ಕೊಂಡಿದ್ರಲ್ವ, ಅದಕ್ಕೆ ಜಾಸ್ತಿ ಏನೂ ಕಷ್ಟ ಅನ್ನಿಸ್ಲಿಲ್ಲ ಬಣ್ಣ ಹೋಗ್ಸೋದಕ್ಕೆ.
ಜಸ್ಟ್ ಹಿಂಗೆ ರಿಮೂವ್ ಮಾಡಿದ ತಕ್ಷಣ ಹೋಗ್ಬಿಡ್ತು. ಏನು ಏ ಬಿಡೆ ಅಂತಂದರೆ, ಆಡುವಾಗ ಚೆನ್ನಾಗಿತ್ತ ನಿನಗೆ, ಇವಾಗ ನಾವು ತುಂಬ ಚೆನ್ನಾಗಿತ್ತು, ಇನ್ನೊಂದು ಸಲ ಆಡಿಸಿದ್ರು ನಾನು ಆಡ್ತಾಯಿದ್ದೆ ಅಂತ ಹೇಳ್ದ. ಅದಾದಮೇಲೆ ಇವಳಿಗೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡಿದ್ದು. ಅಂದರೆ ಅದು ಪರ್ಪಲ್ ಕಲರ್ ಬಣ್ಣನ ಹೆಚ್ಚಾಗಿ ಹಾಕ್ಬಿಟ್ಟಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟಿತ್ತು ಪಾಪ ಅವಳಿಗೆ. ಕಿವಿ ಒಳಗಡೆ ಎಲ್ಲ ನೀರು ಹೋಯ್ತಾ ಅದು ನನಗೆ ಅಂತ ಇದು ಮಾಡ್ತಾಯಿದ್ಲು ಅಷ್ಟೇ. ಆ ಹತ್ರ ಅದಾದಮೇಲೆ ಅವನಿಗಾದ್ಮೇಲೆ ಇವನಿಗೇನು ಜಾಸ್ತಿ ಬಣ್ಣ ಆಗಿರಲಿಲ್ಲ, ಅಂದರೆ ನೀರು ಚೆನ್ನಾಗಿ ಹಾಕಿದ್ರು ಇವನಿಗೆ ಅಷ್ಟೇ. ಅಂದರೆ ಉಗುರೆಲ್ಲ ಇವನಿಗೆ ಇದಾಗ್ಬಿಟ್ಟಿತ್ತು, ಪಿಂಕ್ ಪಿಂಕ್ ಕಲರ್ ಆಗೋಗ್ಬಿಟ್ಟಿತ್ತು ಉಗುರು. ಇಲ್ಲ ಇಲ್ಲ ಬೇಡ ಅಂತ, ಅಂದರೆ ಅವನಿಗೆ ನೀರು ಜಾಸ್ತಿ ಆಗಿರೋದ್ರಿಂದ ಆಗಲೇ ನಡುಗ್ತಾ ಇದ್ದ ಅವನು. ಎಲ್ಲೂ ಬಣ್ಣ ಏನಾಗಿರಲಿಲ್ಲ ಇವನಿಗೆ ಜಾಸ್ತಿ. ಉಗುರು ಹತ್ರ ಮಾತ್ರ ಆಗಿತ್ತು, ಅದನ್ನು ನೀಟಾಗಿ ತೊಳ್ಕೊಟ್ವಿ. ತೋರಿಸ್ತಾ ಇದ್ದಾನಲ್ವಾ, ನನಗೆಲ್ಲ ಆಗಿಲ್ಲ ಉಗುರು ಅಷ್ಟೇ ಕಣೆ ಅಂತ ಅಂದ್ಬಿಟ್ಟು ಉಗುರು ನೀಟಾಗಿ ಬ್ರಷಲ್ಲಿ ತೀಡ್ಕೊಟ್ವಿ. ಅದಾದಮೇಲೆ ಅವನು ಎದ್ದ. ಅದಾದಮೇಲೆ ಪಿಂಕೂನು ಕೂಡ, ಆದರೆ ಒಬ್ರಿಗೊಬ್ರು ಏನಂತ ಹೇಳಿದ್ರೆ ಇವರು ಎಷ್ಟೇ ಜಗಳ ಆಡ್ಕೊಂಡ್ರು ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ, ಅದೊಂದು ಖುಷಿ. ಇಟ್ಕೊಂಡು ಕಿತ್ತಾಡ್ಬೋದು, ಏನೇ ಕಿತ್ತಾಡ್ಬೋದು. ಅವನು ಇವಾಗ ಅವನೇ ಯಾವ ಥರ ಅಂತ ಹೇಳಿದ್ರೆ ಇಬ್ಬರಲ್ಲಿ ಯಾರ್ದು ತಪ್ಪಿರುತ್ತೆ ಅಂತ ನೋಡ್ತಾನೆ, ತಪ್ಪಿರೋರಿಗೆ ಬಿಡಲ್ಲ, ಎಲ್ಲೋದ್ರೂ ಒಟ್ಟಾಡಿಸ್ಕೊಂಡು ಹೊಡಿತಾನೆ. ನಾನು ಕೂಡ ಒಂದು ಸ್ವಲ್ಪ ಉಗುರು ಉಜ್ಕೊಡ್ತಾ ಇದ್ದೆ, ಅತ್ತೆ ಇಲ್ಲೋಗಿಲ್ಲ ಕಣತೆ, ಅತ್ತೆ ಇಲ್ಲೋಗಿಲ್ಲ ಕಣತೆ ಅಂತ ತೋರಿಸ್ಕೊತಾ ಇದ್ದ. ಇವಂದು ಮುಗೀತು, ಸಾಕು ಬಿಡತ್ತೆ ಇರಲಿ ಅಂದ್ಬಿಟ್ಟು ಅದಾದಮೇಲೆ ಅವಳು ಅವ್ರ ಅಕ್ಕನಿಗೆ ಅವಳು ಮಾಡ್ಕೊಡೋಕೆ ಸ್ಟಾರ್ಟ್ ಮಾಡಿದ್ಲು. ನನಗೆ ಕೆರೆದಿದ್ದೆ ಅಲ್ವ, ನಾನು ನಿನಗೆ ಕೆರಿತೀನಿ ಅಂತ. ಪಾಪ ಅವಳಿಗೆ ಬಣ್ಣ ಅಷ್ಟೇನು ಕರೆ ಆಗೇ ಇಲ್ಲ ಬಿಡೆ ಅಂದ್ರೂ ಕೇಳ್ತಿರ್ಲಿಲ್ಲ. ಇವಳು ವೀಡಿಯೋಗೆ ಬಿಡತ್ತೆ ಬಣ್ಣ ತೊಳೆದು ವೀಡಿಯೋ ಮಾಡಬೇಡ ಅಂತ. ಅವಳು ಭೂಮಿ ಅತ್ತೆ ನಮಗೆ ಮಾಡಿದೆ ಅಲ್ವ, ಇವಳಿಗೂ ಮಾಡತ್ತೆ, ನಮಗೆ ಮಾಡಿಸಲ್ಲು ಅಂತ. ಎಲ್ಲ ಕಡೆಯೂ ಹೋಗೈತಾ ಅಂತ ಚೆಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಇದು ಎಣ್ಣೆ ಹಾಕ್ಕೊಡ್ತಾ ಇದ್ದದ್ದು. ಎಣ್ಣೆ ಹಾಕಿ ತಲೆ ಬಾಚ್ಕೊಟ್ಟು ಹುರುಳಿಕಾಳು ಉಪ್ಪು ಸಾಂಬಾರು ಅಲ್ವಾ, ಊಟ ಮಾಡಿದ್ದೆಲ್ಲ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ, ಕ್ಷಮೆ ಇರಲಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂದರೆ ನಿಮಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲಂತೂ ಹೋಳಿ ಹಬ್ಬ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಾವಂತೂ ಸಖತ್ತು ಅಂದರೆ ಸಖತ್ತು ಎಂಜಾಯ್ ಮಾಡಿದ್ವಿ, ಅಷ್ಟು ಚೆನ್ನಾಗಾಗಿತ್ತು ನಮ್ಮ ಮನೇಲಿ ಹೋಳಿ ಹಬ್ಬ. ವಿಡಿಯೋ ಎಂಡ್ ಮಾಡ್ತೀನಿ ಅಂದೆ ಅಲ್ವಾ, ಇಲ್ಲ, ಇವತ್ತು ನಮ್ಮ ಮನೆಯಲ್ಲಿ ಮ್ಯಾಗಿನೂ ಕೂಡ ಮಾಡಿದ್ವಿ. ಮ್ಯಾಗಿ ಮಕ್ಕಳು ಇದ್ರಲ್ವ, ಅಂದರೆ ನಾನಿಲ್ಲಿ ವಾಯ್ಸ್ ನಂದೇ ಕೊಟ್ಟಿದ್ದೆ. ಆ ಪ್ಯಾಕೆಟ್ನ ಓಪನ್ ಮಾಡಿದ್ದೀನಲ್ವ, ಆ ಪ್ಯಾಕೆಟ್ ಓಪನ್ ಮಾಡಿರೋ ಶಬ್ದನೇ ಸ್ವಲ್ಪ ಜಾಸ್ತಿ ಬಂದಿತ್ತು. ಅದಕ್ಕೆ ಸಲುವಾಗಿ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ವಾಯ್ಸ್ನ ತೆಗೆದ್ಬಿಟ್ಟಿದ್ದೀನಿ. ಅದು ನೋಡಿದ್ರೆ ನನಗಂತೂ ಸಖತ್ ಬೇಜಾರಾಯಿತು. ಮುಂಚೆ ಎಷ್ಟು ದೊಡ್ಡ ಬರ್ತಿತ್ತಲ್ವ, ಇವಾಗೇನು ಇಷ್ಟು ಚಿಕ್ಕ ಆಯ್ತಲ್ಲಪ್ಪ ಅನ್ನೋ ಥರ ಅನ್ನಿಸ್ಬಿಡ್ತು ವಾ ಅಂತ.
ಎಲ್ಲ ಪ್ಯಾಕೆಟ್ನು ಹಂಗೆ ಓಪನ್ ಮಾಡಿ ಇಟ್ಕೊಂಡು, ಆದರೆ ನಾನು ಆಲ್ರೆಡಿ ಎಣ್ಣೆ ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೊಟೊನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಅದಕ್ಕೊಂದು ಸ್ವಲ್ಪ ಮಸಾಲೆ ಪೌಡರ್ಗಳು, ಮಸಾಲೆ ಪೌಡ್ರು ಅಂದರೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಚಿಕನ್ ಮಸಾಲೆ ಪೌಡರು, ಹಾಗೆ ಧನಿಯಾ ಪುಡಿ, ಇಲ್ಲ ಗರಂ ಮಸಾಲೆ ಪುಡಿ ಹಾಕಿದ್ದೆ, ಧನಿಯಾ ಪುಡಿ ಹಾಕಿರಲಿಲ್ಲ, ಗರಂ ಮಸಾಲೆ ಪುಡಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ, ಅಂದರೆ 4 ಪ್ಯಾಕೆಟ್ ಹಾಕಿದ್ದೀನಲ್ವ ನಾನು, ಒಂದು ದೊಡ್ಡ ಲೋಟದಲ್ಲಿ 2 ಲೋಟದಷ್ಟು ನೀರು ಹಾಕಿದ್ದೆ. ಮಕ್ಕಳಿಗೆ ಸೂಪ್ ಬೇಕು, ಅವರು ಸೂಪ್ ಕೇಳ್ತಾರೆ ತುಂಬ ಇಷ್ಟಪಟ್ಟು, ಅತ್ತೆ ನನಗೆ ಸೂಪ್ ಬೇಕಂತ. ಅದಕ್ಕೆ ನಾನು ಸೂಪ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೆ. ಅಡುಗೆದು ವೀಡಿಯೋ ಅಂದರೆ ಅದು ಬೇಯ್ತಿರೋದೆಲ್ಲ ನಾನು ವೀಡಿಯೋ ಮಾಡೋದಕ್ಕಾಗಿಲ್ಲ. ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿತ್ತು ಅಂತ ಹೇಳಿ. 4 ಜನನೂ ಅಂದರೆ ಅವ್ರು 3 ಜನ ಜೊತೆ ನಾನು ಸ್ವಲ್ಪ ಹಾಕ್ಕೊಂಡು ತಿಂದೆ. ನಾನು ಮನೆಯಲ್ಲಿ ಹಾಕಿರೋ ಮಸಾಲೆ ಅಲ್ಲದೆ ಅಲ್ಲಿ ಬಂದಿರುವಂಥ ಪ್ಯಾಕ್ಗಳನ್ನು ಕೂಡ ನಾನು ಅದ್ರ ಜೊತೆಗೆ ಸೇರಿಸಿದ್ದೆ. ಎಷ್ಟು ಚೆನ್ನಾಗಾಗಿತ್ತಂದರೆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಯಿತು, ತುಂಬ ಎಂಜಾಯ್ ಮಾಡ್ತಾ ತಿಂದರು. ಅವ್ರು ತಿಂದಿರೋ ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡ್ತೀನಿ, ಗೊತ್ತಾಗುತ್ತೆ ಅವಾಗ ನಿಮಗೆ. ಆ ಪುಡಿ ಹಾಕಿದ್ಮೇಲೆ ನಾನು ತುಂಬ ಹೊತ್ತೇನು ಬೇಯಿಸಲ್ಲ, ಒಂದು 2ರಿಂದ 3 ನಿಮಿಷ ಬೇಯಿಸ್ತೀನಿ ಅಷ್ಟೇ. ಇವನಂತೂ ತರುಣ್ ಇನ್ನೂ ಆಗಲಿಲ್ವಾ ಅತ್ತೆ, ಅತ್ತೆ ಇನ್ನೂ ಆಗಲಿಲ್ವಾ ಅತ್ತೆ ಅಂತ ಫುಲ್ಲು ನಾನು ಬೇಯಿಸಿ ಬೌಲ್ಗೆ ಹಾಕೋವರೆಗೂ ಬಿಟ್ಟಿಲ್ಲ ನನಗೆ. 2-2 ನಿಮಿಷಕ್ಕೂ ಬಂದು ಬಂದು ತಲೆ ತಿಂತಾಯಿದ್ದ, ಅತ್ತೆ ಅತ್ತೆ ಇನ್ನೂ ಆಗಿಲ್ಲ ಅಂದ್ಕೊಂಡು. ಆಗಲೇ ಸ್ಪೂನು ಈ ಬೌಲು ನನಗೆ ಅಂತೆಲ್ಲ ಫಿಕ್ಸ್ ಮಾಡಿಟ್ಬಿಟ್ಟಿದ್ರು. ಒಂದು ಸರಿ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ನೋಡಿ ಈ ಕಲರ್ ಆಗಿತ್ತು. ಸೂಪ್ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು. ಈ ಥರ ಆಗಿತ್ತು. ಅವ್ರು 3 ಜನ ಅದನ್ನು ಆಯ್ಕೆ ಮಾಡಿಕೊಂಡ್ರು. ನೆಕ್ಸ್ಟು ಹಿಂಗೆ ಹಾಕೊಟ್ಮೇಲೆ ಅವನು ಸುಡುತ್ತಾ ಇರುತ್ತಲ್ವ ಅವನಿಗೆ, ಪಾಪ ಚಿಕ್ಕವನು, ಅವ್ನಿಗಾಗಲ್ಲ ಅಂತೇಳಿ ನಾವು ಅದು ಆ ಥರ ಹಾಕ್ಕೊಟ್ಟೆ. ಇಷ್ಟಪಟ್ಟು ತಿಂದರು, ಎಲ್ಲರಿಗೂ ಇಷ್ಟ ಆಯಿತು, ಚೆನ್ನಾಗೂ ಕೂಡ ಆಯಿತು. ಹಾಗೆ ನನಗೂ ಕೂಡ ಇಷ್ಟ ಆಯಿತು. ನೋಡಿ ನಾನು ಅವ್ರ ಜೊತೆ ಕುತ್ಕೊಂಡು ತಿನ್ನೋಕ್ಕೆ ಅಂತ ಬಂದೆ. ಸರಿ, ನಾನಿವಾಗ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿರಿ, thank you so much. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಒಳ್ಳೆಯ ರೀತಿಯಲ್ಲಿ ಕಮೆಂಟ್ ಹಾಕಿ. ಮತ್ತು ನಾನು ನಿಮಗೆ ಏನು ಹೇಳ್ತೀರೋ ನಾನು ಅದನ್ನು ಪಾಲಿಸ್ತಾ, ಅಂದರೆ ನನ್ನಲ್ಲಿ ಏನೇ ತಪ್ಪಿದ್ರು ಅದನ್ನು ತಿದ್ದುಕೊಂಡು ವೀಡಿಯೋಸ್ನ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರಿಗೂ ಟೇಕ್ ಕೇರ್ ಮತ್ತು ಬಾಯ್ ಬಾಯ್.